ರಾಮಾಯಣದಲ್ಲಿ ಶಬರಿ ಆ ರಾಮನ ಬರುವಿಕೆಗಾಗಿ ಅದೆಷ್ಟು ಕಾದು ಕುಳಿತಿದ್ಲು. ಈಗ ಇಡೀ ಭಾರತವಲ್ಲದೆ ವಿಶ್ವದ ರಾಮ ಭಕ್ತರು ಅಯೋಧ್ಯೆಯ ಶ್ರೀರಾಮಲಲ್ಲನ ದೇಗುಲ ದರ್ಶನಕ್ಕೆ ತುದಿಗಾಲ ಮೇಲೆ ನಿಂತಿದ್ದಾರೆ. ಆದರೆ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆಗೆ ಕ್ಷಣಗಣನೆ ಈಗಾಗಲೇ ಆರಂಭ ಆಗಿದೆ. ಆ ದಿವ್ಯ ಮಂದಿರದ ತ್ರೀ ಡಿ ದರ್ಶನ ನಾವು ನಿಮಗಾಗಿ ತೋರಿಸ್ತೇವೆ ನೋಡಿ.
ರಾಮಚಂದ್ರ ಪ್ರಭು ರಘುವಂಶ ರಾಮ, ಸೀತಾಪತೆ ಜಯ ಜಾನಕಿ ರಾಮ, ಅಹಲ್ಯೋದ್ಧಾರಕ ಸುಗುಣಾಭಿರಾಮ, ರಾವಣ ಸಂಹಾರ ಕೋದಂಡ ರಾಮ, ಸೀತಾಪತೆ ಜಯ ಜಾನಕಿ ರಾಮ, ಸೀತಾಪತೆ ಜಯ ಜಾನಕಿ ರಾಮ, ಜಯ ಜಯ ರಾಮ, ಜಯ ಶ್ರೀರಾಮ. ಐನೂರು ವರ್ಷದ ಕಾಯುವಿಕೆ ಬಳಿಕ ಕೊನೆಗೂ ಪ್ರಭು ಶ್ರೀರಾಮ ಬಂದಿದ್ದಾನೆ. ಈ ಶುಭ ವೇಳೆ ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ದಿವ್ಯ ಭವ್ಯ ಮಂದಿರವನ್ನ ತೋರಿಸ್ತಾ ಇದ್ದೀವಿ. ಇದು ತಂತ್ರಜ್ಞಾನ ಯುಗ. ಶ್ರೀರಾಮ ಮಂದಿರ ತ್ರೀ ಡಿ ದರ್ಶನಕ್ಕಾಗಿ ನೀವು ಸಿದ್ಧರಾಗಿರಿ. ಈಗ ನಾವು ನಿಮ್ಗೆ ಅದೇ ದಿವ್ಯ ಭವ್ಯ ಮಂದಿರವನ್ನ ತೋರಿಸ್ತೀವಿ. ಇದು ರಾಮ ಮಂದಿರದ ಪ್ರತಿರೂಪ. ಪ್ರಿಯ ವೀಕ್ಷಕರೇ, ಪವಿತ್ರ ಧಾರ್ಮಿಕ ಶ್ರದ್ಧಾ ಕೇಂದ್ರ ಶ್ರೀರಾಮ ಮಂದಿರದ ಪ್ರತಿ ಕಣ ಕಣವನ್ನ ಕೂಡ ನೀವು ಕಣ್ತುಂಬಿಕೊಳ್ಬಹುದು. ವಿಶಾಲ ಪರಿಸರ, ನೆಲಮಹಡಿ, ಮೊದಲ ಮಹಡಿ, ಎರಡನೇ ಮಹಡಿ ಎಲ್ಲ ಹೇಗಿವೆ, ಅಲ್ಲಿ ಏನೇನಿದೆ, ಪ್ರತಿ ಸಣ್ಣ ಮತ್ತು ದೊಡ್ಡದಾದ ಪ್ರತಿ ಮಾಹಿತಿಯನ್ನ ಕೂಡ ನಿಮ್ಮ ಮುಂದಿಡ್ತೀವಿ. ಗರ್ಭಗುಡಿ, ಸ್ತಂಭಗಳು, ಮೂರ್ತಿ, ಯಾವ ಸಂಗತಿಯನ್ನು ಕೂಡ ತಪ್ಪದೆ ಹೇಳ್ತೀವಿ. ಈ ವಿಶೇಷ ತ್ರೀ ಡಿ ದರ್ಶನಕ್ಕಾಗಿ ನನ್ ಜೊತೆ ನನ್ನಿಬ್ರು ಸಹೋದ್ಯೋಗಿಗಳಾದಂತಹ ಮಧುಶ್ರೀ ಮತ್ತೆ ಶಕುಂತಲಾ ಕೂಡ ಸಾಥ್ ಕೊಡ್ತಾರೆ. ಮಧುಶ್ರೀ ಮತ್ತು ಶಕುಂತಲಾ ಇವರಿಬ್ರು ಶ್ರೀರಾಮ ಮಂದಿರದ ತ್ರೀ ಡಿ ಮಾದರಿಯ ಬೇರೆ ಬೇರೆ ಜಾಗದಲ್ಲಿದ್ದಾರೆ. ಆದ್ರೆ ನಾನು ಈಗಿರುವ ಜಾಗ ಅದುವೇ ಮಂದಿರ ಮುಖ್ಯ ಪ್ರವೇಶ ದ್ವಾರ. ಮಂದಿರದ ನೆಲಮಹಡಿಯಲ್ಲಿ ಮುಖ್ಯ ಪ್ರವೇಶ ಪೂರ್ವ ದಿಕ್ಕಿನಲ್ಲಿದೆ. ಮೂವತ್ತೆರಡು ಮೆಟ್ಟಿಲುಗಳನ್ನ ಹತ್ತಿದ್ರೆ ಈ ಪ್ರವೇಶ ದ್ವಾರ ಸಿಕ್ಕುತ್ತೆ. ಇಲ್ಲಿನ ದೃಶ್ಯವಂತೂ ರಾಮನ ಭಕ್ತರ ಹೃದಯಗಳನ್ನ ಅರಳಿಸತ್ತೆ. ಮೆಟ್ಟಿಲುಗಳ ಎರಡೂ ಇಕ್ಕೆಲಗಳಲ್ಲೂ ಕೂಡ ಗಜರಾಜನ ಗಾಂಭೀರ್ಯವದನ ಕಾಣಿಸುತ್ತವೆ. ಗರುಡ ಮೂರ್ತಿಯು ಇದಕ್ಕೆ ಶೋಭೆ ತರುವಂತಿದೆ. ರಾಜಸ್ಥಾನದ ಬನ್ಸಿ ಪಹಾಡ್ಪುರದ ತಿಳಿ ಗುಲಾಬಿ ಕಲ್ಲಿನಿಂದ ಈ ಮೆಟ್ಟಿಲುಗಳನ್ನ ನಿರ್ಮಿಸಲಾಗಿದೆ. ಹಾಗಾದ್ರೆ ಪ್ರಿಯ ವೀಕ್ಷಕರೇ, ಮತ್ತೆ ತಡ ಯಾಕೆ? ಭವ್ಯ ದಿವ್ಯ ಶ್ರೀರಾಮ ಮಂದಿರ ಪ್ರವೇಶ ಮಾಡೋಣ.
ಸುಕನ್ಯಾ ಅವರು ಮಂದಿರ ಪ್ರವೇಶ ಮಾಡೋದು ಹೇಗೆ ಅಂತ ತಿಳಿಸಿದ್ರು. ನಾನೀಗ ಮಂದಿರದ ನೆಲಮಹಡಿಯಲ್ಲಿದ್ದೇನೆ. ಇದೊಂದು ಪವಿತ್ರ ಸ್ಥಾನ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಡಿಸೆಂಬರ್ ಇಪ್ಪತ್ತ್ ಮೂರರ ರಾತ್ರಿ ಶ್ರೀರಾಮಲಲ್ಲಾ ಮೂರ್ತಿಯು ಇಲ್ಲೇ ಪ್ರತ್ಯಕ್ಷವಾಯ್ತಂತೆ ಅಂತ ಹೇಳಲಾಗುತ್ತೆ. ಈಗ ನಾವಿರೋದು ಭಗವಾನ್ ಶ್ರೀರಾಮನ ಗರ್ಭಗುಡಿ. ಇಲ್ಲೇ ಶ್ರೀರಾಮಲಲ್ಲನ ಬಾಲ್ಯ ಸ್ವರೂಪದ ಐವತ್ತೊಂದು ಇಂಚಿನ ಮೂರ್ತಿ ಇದೆ. ಮೂವತ್ತೈದು ಇಂಚಿನಿಂದ ದೂರದಲ್ಲೇ ನಿಂತು ಭಕ್ತರು ದರ್ಶನ ಪಡೆಯಲು ಅವಕಾಶವಿರುತ್ತೆ. ರೋಚಕ ಸಂಗತಿ ಏನಂದ್ರೆ, ಶ್ರೀರಾಮನವಮಿ ದಿನ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸೂರ್ಯಕಿರಣ ಇದೇ ಶ್ರೀರಾಮಲಲ್ಲನ ಪಾದ ಸ್ಪರ್ಶ ಮಾಡುತ್ತೆ.
ಸುಕನ್ಯಾ ಮತ್ತು ಮಧುಶ್ರೀ ನಿಮಗೆ ಮಂದಿರದ ಅದ್ಭುತ ದರ್ಶನವನ್ನ ಮಾಡಿಸಿದ್ದಾರೆ. ನೆಲಮಹಡಿ ಎಷ್ಟೊಂದು ಸುಂದರವಾಗಿದೆಯೋ ಅಷ್ಟೇ ಅತ್ಯಾಕರ್ಷಕವಾಗಿದೆ. ಇದು ಇಷ್ಟೊಂದು ವಿಶಾಲವಾಗಿದೆ ಅಂದ್ರೆ ನೀವಿಲ್ಲಿಗೆ ಪ್ರವೇಶಿಸಿದ್ರೆ ನಿಮ್ಮ ಮನಸ್ಸು ಶ್ರೀರಾಮನ ಧ್ಯಾನದಲ್ಲಿ ಮುಳುಗೋಗುತ್ತೆ. ಆದ್ರೆ ಮೊದಲ ಮಹಡಿಯೂ ಕೂಡ ಕಣ್ಮನಗಳನ್ನ ಸೂರೆಗೊಳಿಸುತ್ತೆ. ಇಲ್ಲಿ ಕಾಣ್ತಾ ಇರೋದು ಶ್ರೀರಾಮನ ದರ್ಬಾರ್. ಸ್ವಯಂ ಸಿಂಹಾಸನಾರೂಢ ಪ್ರಭು ಶ್ರೀರಾಮನ ಜೊತೆಗೆ ಮಾತೆ ಸೀತಾದೇವಿ ವಿರಾಜಮಾನರಾಗಿದ್ದಾರೆ. ಪ್ರಭುವಿನ ಶ್ರೀ ಚರಣಗಳಲ್ಲಿ ಭಕ್ತ ಹನುಮಾನ್ ಕುಳಿತಿದ್ರೆ ಪಕ್ಕದಲ್ಲೇ ಲಕ್ಷ್ಮಣ ನಿಂತಿದ್ದಾನೆ.
ಮಂದಿರದ ಎರಡನೇ ಮಹಡಿ ಇನ್ನೂ ಕೂಡ ಭಕ್ತರ ದರ್ಶನಕ್ಕಾಗಿ ತೆರೆದಿಲ್ಲ. ಇದನ್ನ ಶ್ರೀಮಂದಿರದ ಧಾರ್ಮಿಕ ಕಾರ್ಯಕ್ರಮಗಳನ್ನ ಆಯೋಜಿಸಲೆಂದೇ ಇರಿಸಲಾಗಿದೆಯಂತೆ. ಅದೇ ಕಾರಣಕ್ಕಾಗಿ ಎಲ್ರಿಗೂ ಇಲ್ಲಿಗೆ ತೆರಳೋದಿಕ್ಕೆ ಅನುಮತಿ ಇಲ್ಲ. ಆದ್ರೆ ಈ ಎರಡನೇ ಮಹಡಿ ಸಹ ತುಂಬಾನೇ ಸುಂದರವಾಗಿದೆ. ಇದರ ನಿರ್ಮಾಣ ಕಾಮಗಾರಿ ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ. ದಿನಕ್ಕೆ ಹನ್ನೆರಡು ಗಂಟೆಯಂತೆ ಎರಡು ಶಿಫ್ಟ್ಗಳಲ್ಲಿ ವೇಗವಾಗಿ ಕಾಮಗಾರಿ ಮುಗಿಸುವ ಸಂಕಲ್ಪ ಮಾಡಲಾಗಿದೆ.
ನಾವು ಈಗಷ್ಟೇ ಶ್ರೀರಾಮ ಮಂದಿರ ದರ್ಶನ ಮಾಡಿಸಲು ಶುರು ಮಾಡಿದ್ದೇವೆ. ಪ್ರಿಯ ವೀಕ್ಷಕರೇ, ನೀವು ಇನ್ನೂ ನೋಡಬೇಕಾದದ್ದು ಮತ್ತು ಇನ್ನೂ ತಿಳಿಬೇಕಾದದ್ದು ಸಾಕಷ್ಟಿದೆ. ಎಪ್ಪತ್ತು ಎಕರೆಯಷ್ಟು ವಿಶಾಲವಾದ ಪರಿಸರದಲ್ಲಿ ನೆಲೆ ನಿಂತಿರುವ ಶ್ರೀರಾಮ ಮಂದಿರದ ಪ್ರತಿ ಸಂಗತಿಯನ್ನು ತಪ್ಪದೆ ನಿಮಗೆ ಹೇಳ್ತೇವೆ, ಹಾಗೆ ತೋರಿಸ್ತೇವೆ ಕೂಡ. ಮುಖ್ಯ ಮಂದಿರವು ಎರಡು ಪಾಯಿಂಟ್ ಏಳು ಎಕರೆಯಷ್ಟು ವಿಸ್ತೀರ್ಣದಲ್ಲಿ ನಿರ್ಮಾಣವಾಗಿದೆ. ಇದು ನೂರ ಅರವತ್ತೊಂದು ಫೀಟ್ನಷ್ಟು ಎತ್ತರವಾಗಿದೆ. ಅಗಲ ಇನ್ನೂರ ಮೂವತ್ತೈದು ಅಡಿ ಇದೆ. ಇಪ್ಪತ್ತೆಂಟು ಸಾವಿರ ಚದರ ಅಡಿಯಷ್ಟು ವಿಸ್ತಾರವಾಗಿದ್ರೆ ಉದ್ದಕ್ಕೆ ದೇವಾಲಯವು ಮುನ್ನೂರ ಅರವತ್ತು ಅಡಿಗಳಷ್ಟು ವ್ಯಾಪಿಸಿದೆ. ದೇವಾನುದೇವತೆಗಳಿರುವ ಮುನ್ನೂರ ತೊಂಬತ್ತೆರಡು ಸ್ತಂಭಗಳಿಂದಾಗಿ ಮಂದಿರಕ್ಕೆ ಭವ್ಯತೆ ಪ್ರಾಪ್ತಿಯಾಗಿದೆ. ಇದರ ಜೊತೆಗೆ ಮಂದಿರಕ್ಕೆ ನಲವತ್ನಾಲ್ಕು ದ್ವಾರಗಳಿವೆ.
ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ಶ್ರೀರಾಮಲಲ್ಲಾ ಮೂರ್ತಿ ಇರುವ ಗರ್ಭಗುಡಿಗೆ ತೆರಳೋಣ. ಇಲ್ಲಿನ ವಿಶೇಷತೆ ಏನಂದ್ರೆ ಶ್ರೀರಾಮಲಲ್ಲನ ಬಾಲ ಸ್ವರೂಪದ ಮೂರ್ತಿಯ ದರ್ಶನಕ್ಕೂ ಮೊದಲು ಚೌಕದಲ್ಲಿ ಇಂದ್ರ, ಕುಬೇರ, ಬ್ರಹ್ಮ ಮತ್ತು ಮಹೇಶ್ವರನ ಪ್ರತಿಮೆಗಳನ್ನ ನಾವಿಲ್ಲಿ ಕಾಣಬಹುದಾಗಿದೆ. ಇದರ ಜೊತೆಗೆ ಪ್ರಭು ರಾಮನ ಬಂಟ ಹನುಮಂತನ ನಾಲ್ಕು ಅಡಿ ಮೂರ್ತಿಯ ದರ್ಶನ ಕೂಡ ಸಿಕ್ಕುತ್ತೆ. ವಿಘ್ನ ನಿವಾರಕ ಗಣೇಶ ಕೂಡ ಭಕ್ತರಿಗಿಲ್ಲಿ ದರ್ಶನವನ್ನ ನೀಡ್ತಾನೆ. ಆದ್ರೆ ಗರ್ಭಗುಡಿಯ ಮಾಂಗಲಿಕ್ ಚಿಹ್ನ ವೈಷ್ಣವ್ ತಿಲಕ್, ಚಂದ್ರ, ಧನುಷ್ ಮತ್ತು ಜಯ ವಿಜಯ್ ಮೂರ್ತಿಗಳು ಕೂಡ ಇದೆ. ಇದಷ್ಟೇ ಅಲ್ಲ, ಸಮುದ್ರ ಮಂಥನದ ಕುರಿತ ಕಥೆ ತಿಳಿಸುವಂತ ಕಲಾಕೃತಿಗಳನ್ನ ಇದೇ ಗರ್ಭಗುಡಿಯಲ್ಲೇ ಕೆತ್ತಲಾಗಿದೆ.
ಭವ್ಯ ರಾಮ ಮಂದಿರದ ದರ್ಶನಕ್ಕೆ ತೆರಳಿದ್ರೆ ಎಲ್ಲಿ ನೋಡಿದ್ರೂ ಈ ರೀತಿಯ ಸ್ತಂಭಗಳು ಕಾಣಿಸುತ್ತವೆ. ಇವುಗಳ ಬಗ್ಗೆ ತಿಳಿದ್ರೆ ನಿಮ್ಗೆ ಅಚ್ಚರಿ ಆಗತ್ತೆ. ಸಂಪೂರ್ಣ ರಾಮಲಲ್ಲಾನ ಮಂದಿರದಲ್ಲಿ ಇದೇ ರೀತಿ ಮುನ್ನೂರ ತೊಂಬತ್ತೆರಡು ಸ್ತಂಭಗಳನ್ನ ನೀವು ನೋಡಬಹುದು. ಇವುಗಳ ಮೇಲೆ ನಾಲ್ಕೂವರೆ ಸಾವಿರ ಶಿಲ್ಪಕಲೆಗಳಿದ್ದು ನಿಮ್ಮನ್ನ ಮಂತ್ರಮುಗ್ಧಗೊಳಿಸುತ್ತವೆ. ಪ್ರತಿ ಸ್ತಂಭದಲ್ಲೂ ಕೂಡ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಮೂರ್ತಿಗಳಿವೆ. ಸ್ತಂಭದ ಮೊದಲ ಭಾಗದಲ್ಲಿ ಎಂಟರಿಂದ ಹನ್ನೆರಡು, ಎರಡನೇ ಭಾಗದಲ್ಲಿ ನಾಲ್ಕರಿಂದ ಎಂಟು ಮೂರ್ತಿಗಳು, ಮೂರನೇ ಭಾಗದಲ್ಲಿ ನಾಲ್ಕರಿಂದ ಆರು ಮೂರ್ತಿಗಳಿರ್ತವೆ. ಪ್ರತಿ ಕಂಬದಲ್ಲೂ ಕೂಡ ತ್ರೇತಾಯುಗದ ಝಲಕ್ ಕಾಣಿಸುತ್ತೆ.
ಇದು ಟಿವಿ ನೈನ್ ರೂಪಿಸಿದ ಶ್ರೀರಾಮ ಮಂದಿರದ ಪ್ರತಿರೂಪ. ಆದರೆ ನೈಜ ಭವ್ಯ ರಾಮ ಮಂದಿರದ ನಿರ್ಮಾಣದಲ್ಲಿ ದೇಶದ ಪ್ರತಿ ರಾಜ್ಯದ ಪಾತ್ರವಿದೆ. ಯುಪಿಯ ಕಲ್ಲು, ಕರ್ನಾಟಕದ ಗ್ರಾನೈಟ್, ಗರ್ಭಗುಡಿಯ ಮಾರ್ಬಲ್ಸ್, ಗುಲಾಬಿ ಕಲ್ಲು ಕೂಡ ರಾಜಸ್ಥಾನಕ್ಕೆ ಸೇರಿದವು. ಮಹಾರಾಷ್ಟ್ರದ ಸಾಗವಾನಿ ಮರದ ಕಟ್ಟಿಗೆಯಿಂದ ಗರ್ಭಗುಡಿಯ ಕಪಾಟು ತಯಾರಾಗಿದೆ. ಇದಲ್ಲದೆ ಗೋಡೆಗಳ ಮೇಲಿನ ಮೂರ್ತಿಗಳನ್ನ ಕೆತ್ತಿರುವುದು ಒಡಿಶಾದ ಕುಶಲಕರ್ಮಿಗಳು.
ಗರ್ಭಗುಡಿಯ ದರ್ಶನದ ವೇಳೆ ಪಂಚಮಂಡಲಗಳನ್ನ ನೋಡೋದನ್ನ ಮರೆಯಲೇಬೇಡಿ. ನಿತ್ಯ, ರಂಗ, ಗೂಡ, ಪ್ರಾರ್ಥನಾ, ಕೀರ್ತನ್, ಮಂಡವ್ ಇವೆಲ್ಲವುಗಳನ್ನ ನೆಲಮಹಡಿಯಲ್ಲಷ್ಟೇ ನೋಡೋದಕ್ಕೆ ಸಾಧ್ಯವಿದೆ. ಮಂದಿರದ ಮಂಟಪ ಅನುಷ್ಠಾನದಲ್ಲಿ ಸ್ತಂಭಿತ್ ಹಾಲ್ ಇರುತ್ತೆ. ಇಲ್ಲಿ ನೃತ್ಯ ಮಂಡಲದಲ್ಲಿ ಧಾರ್ಮಿಕ ನೃತ್ಯ ಮತ್ತು ಸಂಗೀತಕ್ಕೆ ಅವಕಾಶವಿರುತ್ತೆ. ರಂಗ ಮಂಟಪವನ್ನ ನಾಟ್ಯ ಮಂಟಪ ಅಂತಲೂ ಕರೀತಾರೆ. ಇಲ್ಲಿ ನೃತ್ಯ ಮತ್ತು ನಾಟಕಕ್ಕೆ ಅವಕಾಶವಿದೆ. ಪ್ರಾರ್ಥನಾ ಮಂಟಪದಲ್ಲಿ ಸಾಧು ಸಂತರು ಪ್ರಾರ್ಥನೆ ಸಲ್ಲಿಸಿದ್ರೆ ಕೀರ್ತನ್ ಮಂಟಪ ಭಕ್ತಿಯಿಂದ ಆರಾಧಿಸುವ ಕೀರ್ತನೆಗಳಿಗಾಗಿಯೇ ಇದೆ.
ರಾಮ ಮಂದಿರ ದರ್ಶನಕ್ಕೆ ತೆರಳುತ್ತಿದ್ರೆ ಆ ನೆನಪು ಹಾಗೆ ಉಳಿಯೋದಿಕ್ಕೆ ಫೋಟೋ ಕ್ಲಿಕ್ಕಿಸಿಕೊಳ್ಳದೆ ಇರ್ತೀರಾ? ಈ ಜಾಗ ರಾಮನ ಭಕ್ತರಿಗೆ ಖುಷಿಗೊಳಿಸಲೆಂದೇ ಇದೆ. ನಾಲ್ಕು ಕಡೆಗೆ ಕಾಣುವ ಕೋಟೆಯೊಳಗಡೆ ಚೌಡಾಪೀಠ್, ಚೌಡ ಮಾರ್ಗವಿದೆ. ಇಲ್ಲಿ ಆರು ಭವ್ಯ ಮಂದಿರಗಳಿವೆ. ಭಗವಾನ್ ಶಿವ, ಮಾ ಭಗವತಿ, ದೇವಿ ಅನ್ನಪೂರ್ಣ, ಸೂರ್ಯದೇವ, ಗಣೇಶ ಮತ್ತು ಮಹಾಬಲಿ ಮಾರುತಿ ಮಂದಿರಗಳಿವೆ. ರೋಚಕತೆ ಏನಂತಂದ್ರೆ ದಕ್ಷಿಣ ಭಾಗಕ್ಕೂ ಸಹ ಇನ್ನೂ ಏಳು ಮಂದಿರಗಳಿವೆ. ಮಹರ್ಷಿಗಳಾದ ವಾಲ್ಮೀಕಿ, ಅಗಸ್ತ್ಯಮುನಿ, ವಿಶ್ವಾಮಿತ್ರ, ವಸಿಷ್ಠ ಜೊತೆಗೆ ಮಾತಾ ಶಬರಿ, ನಿಷಾದ್ ರಾಜ ಮತ್ತು ಅಹಲ್ಯ ಮಂದಿರಗಳಿವೆ.
ಇಷ್ಟೆಲ್ಲ ನೋಡಿದ್ಮೇಲೆ ಭಗವಾನ್ ಶ್ರೀರಾಮನ ಮಂದಿರವಂತೂ ಅಪ್ರತಿಮವಾಗಿದ್ದೇನೋ ನಿಜ. ಆದ್ರೆ ಈ ಮಂದಿರ ಅದೆಷ್ಟರ ಮಟ್ಟಿಗೆ ಮಜಬೂತಾಗಿದೆ, ಗಟ್ಟಿಯಾಗಿದೆ ಅನ್ನೋ ಪ್ರಶ್ನೆ ಏಳುತ್ತೆ. ಇದರ ಬಗ್ಗೆಯೂ ನಿಮ್ಗೆ ನಾವು ಮಾಹಿತಿ ನೀಡ್ತೀವಿ. ನಾಗರ ಶೈಲಿ ವಿನ್ಯಾಸವಿರುವ ಈ ಆಲಯವನ್ನ ಸಂಪೂರ್ಣ ಕಲ್ಲಿನಿಂದ ನಿರ್ಮಿಸಲಾಗಿದೆ. ಭೂಕಂಪದ ಪ್ರತಿರೋಧ ಹೆಚ್ಚಿಸಲು ಕಬ್ಬಿಣ, ಉಕ್ಕು ಅಥವಾ ಸಿಮೆಂಟ್ ಬಳಸಿಲ್ಲ. ಸೆಂಟ್ರಲ್ ಬಿಲ್ಡಿಂಗ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ವಿನ್ಯಾಸ ಮಾರ್ಪಾಡುಗಳಿಗೆ ಕೊಡುಗೆ ನೀಡಿದೆ.
ಬೆಂಕಿ ಪ್ರವಾಹದ ವಿರುದ್ಧವೂ ದೇವಾಲಯ ಸ್ಥಿತಿಸ್ಥಾಪಕತ್ವ ಹೊಂದಿದೆ.
ಈಗ ಇಡೀ ದೇಶವೇ ರಾಮಮಯವಾಗಿದೆ. ಸನಾತನ ನಂಬಿಕೆಯ ಶಿಖರ ರಾಮ ಮಂದಿರ ನಿರ್ಮಾಣವಾಗಿದೆ. ಆದರೆ ಇತಿಹಾಸಕಾರರ ಪ್ರಕಾರ ಸಾವಿರದ ಎಂಟುನೂರ ಐವತ್ತೊಂದರಲ್ಲಿ ಶ್ರೀರಾಮ ಜನ್ಮಭೂಮಿಯಲ್ಲಿ ಎರಡು ಸಾವಿರದ ನಲವತ್ತೈದು ಮನೆಗಳಿದ್ವು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಷ್ಟು ಹಿಂದೂಗಳಿದ್ರೆ ಮುಸ್ಲಿಮರ ಜನಸಂಖ್ಯೆ ಎರಡು ಸಾವಿರದ ನೂರ ನಲವತ್ತೊಂದರಷ್ಟಿತ್ತು. ಇದೇ ರೀತಿ ತೊಂಬತ್ತಾರು ಮಂದಿರ, ಮೂವತ್ತಾರು ಮಸೀದಿಗಳಿದ್ವು. ಆದ್ರೀಗ ನಾವು ಬಹುದೂರಕ್ಕೆ ಸಾಗಿದ್ದೇವೆ. ವರ್ಷಗಳವರೆಗಿನ ತ್ಯಾಗ ಮತ್ತು ತಪಸ್ಸಿನ ಫಲವಾಗಿ ರಾಮನ ಜನ್ಮಭೂಮಿಯಲ್ಲಿ ರಾಮಲಲ್ಲಾ ವಿರಾಜಮಾನನಾಗ್ತಿದ್ದಾನೆ. ಇಡೀ ಭರತ ಖಂಡದಲ್ಲೇ ಹರ್ಷೋಲ್ಲಾಸವಿದೆ. ಶ್ರೀರಾಮೋತ್ಸವ ಆಚರಿಸಲಾಗಿದೆ.
ನಾವೀಗ ನಿಮ್ಗೆಲ್ಲ ಶ್ರೀರಾಮ ಮಂದಿರದ ತ್ರೀಡಿ ದರ್ಶನ ಮಾಡಿಸ್ತಾ ಇದ್ದೀವಿ. ಇದರ ನಿರ್ಮಾಣವನ್ನ ನಾಗರ ಶೈಲಿಯಲ್ಲಿ ಮಾಡಲಾಗಿದೆ. ಮೊದಲೇ ಈ ಬಗ್ಗೆ ನೀವು ಕೇಳಿರ್ಲೂಬಹುದು, ಆದ್ರೆ ನಾವು ನಿಮ್ಗೆ ನಾಗರ ಶೈಲಿಯ ವಿಶೇಷತೆ ಏನು ಅನ್ನೋದನ್ನ ಹೇಳ್ತೀವಿ ಕೇಳಿ. ಅಸಲಿಗೆ ಮೂರು ರೀತಿಯ ಹಿಂದೂ ನಿರ್ಮಾಣ ಶೈಲಿಯಲ್ಲಿ ಈ ನಾಗರ ಶೈಲಿಯು ಒಂದಾಗಿದೆ. ನಾಗರ ಶೈಲಿಯನ್ನ ಉತ್ತರ ಭಾರತದಲ್ಲಿ ಸರ್ವಶ್ರೇಷ್ಠ ಶೈಲಿ ಅಂತ ನಂಬಲಾಗುತ್ತೆ. ಎಲ್ಲಕ್ಕಿಂತ ಮುಖ್ಯ ಸಂಗತಿ ಏನಂತಂದ್ರೆ ನಾಗರ ಶೈಲಿ ಭವನಗಳಲ್ಲಿ ಲೋಹ ಮತ್ತು ಸಿಮೆಂಟ್ ಅನ್ನ ಬಳಸೋದಿಲ್ಲ. ಇದೇ ಕಾರಣಕ್ಕಾಗಿಯೇ ಈ ಭವ್ಯ ಮಂದಿರ ಆಯಸ್ಸು ಕೂಡ ಹೆಚ್ಚಾಗಿರುತ್ತೆ.
ಶ್ರೀರಾಮ ಮಂದಿರದ ಪರಿಸರದಲ್ಲೇ ಕುಬೇಟಿಲ ಕಣ್ಣಿಗೆ ಕಾಣಿಸುತ್ತೆ. ಕುಬೇಟಿಲ ಪರಿಚಯವು ಶ್ರೀ ಭಗವಾನ್ ರುದ್ರಯಾಮದಲ್ಲಿ ಸಿಕ್ಕುತ್ತೆ. ಮಹಾದೇವ ಶಿವ ಹಾಗೂ ಭಗವತಿ ಪಾರ್ವತಿ ದೇವಿ ಸಂವಾದದಲ್ಲಿ ಶ್ರೀರಾಮ ಜನ್ಮ ಭೂಮಿಯು ನಲವತ್ತೇಳು ಪೌರಾಣಿಕ ತಾಣಗಳ ಚರ್ಚೆಯಾಗುತ್ತೆ. ಅದರಲ್ಲೊಂದು ಈ ಕುಬೇಟಿಲ. ಇದೇ ಎತ್ತರದ ಕುಬೇಟಿಲದಿಂದಲೇ ಶ್ರೀರಾಮ ಮಂದಿರದ ದಿವ್ಯ ದರ್ಶನ ಮಾಡಬಹುದಾಗಿದೆ.
ಇನ್ನು ಈ ದಕ್ಷಿಣ ಮಾರ್ಗವು ಸಾವಿರದ ಎಂಟುನೂರು ಸ್ಕ್ವೇರ್ ಫೀಟ್ನಷ್ಟು ವಿಸ್ತಾರವಾಗಿದೆ. ಇದು ಗೋಲಾಕಾರವಾಗಿದೆ. ಸಣ್ಣ ಸಣ್ಣ ಕಲ್ಲುಗಳನ್ನ ದುಂಡು ದುಂಡಾಗಿ ಕಟ್ ಮಾಡಿ ಇದನ್ನ ನಿರ್ಮಿಸಲಾಗಿದೆ. ಇದಕ್ಕಾಗಿ ಕಲ್ಲುಗಳನ್ನ ನೂರ ಎಂಟು ರೀತಿ ಕತ್ತರಿಸಲಾಗಿದೆ. ಇದನ್ನೆಲ್ಲ ನೋಡಿದ್ರೆ ನಿಮ್ಗೆ ಏನ್ ನೆನಪಿಗೆ ಬರುತ್ತೆ ಹೇಳಿ? ಅದೇ ಪ್ರಭು ಶ್ರೀರಾಮನು ತ್ರೇತಾಯುಗದಲ್ಲಿ ಲಂಕೆಗೆ ಹೋಗಲೆಂದು ವಾನರ ಸೇನೆ ಹೇಗೆ ಸೇತುವೆ ನಿರ್ಮಿಸ್ತೋ ಅದೇ ರೀತಿಯಲ್ಲಿ ಇದೇ ಭವ್ಯ ಶ್ರೀರಾಮಲಲ್ಲಾ ಮಂದಿರ ನಿರ್ಮಾಣಕ್ಕಾಗಿ ಹಗಲು ರಾತ್ರಿ ಅವಿರತ ಪರಿಶ್ರಮ ಪಡಲಾಗಿದೆ.
ನಾವೀಗ ಈ ಭವ್ಯ ಮಂದಿರವನ್ನ ನೋಡ್ತಾ ಇದ್ದೀವಿ. ಆದ್ರೆ ಒಂದ್ ಕಡೆ ಈ ಮಂದಿರ ನಿರ್ಮಾಣ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಆರಂಭವಾಗಿತ್ತು. ಆವತ್ತೇ ಆಂದೋಲನಕ್ಕೆ ಶಕ್ತಿ ಸಿಕ್ಕಿತ್ತು. ಆ ಸಮಯದಲ್ಲಿ ಚಂದ್ರಕಾಂತ್ ಸೋಂಪುರ ಅವರು ಅಶೋಕ್ ಸಿಂಘಾಲ್ ಜೊತೆ ಅಯೋಧ್ಯೆಗೆ ಭೇಟಿ ನೀಡಿದ್ದರು. ಆದ್ರೆ ಮಂದಿರ ವಿವಾದ ಸುಪ್ರೀಂ ಕೋರ್ಟ್ನಲ್ಲಿತ್ತು. ಇದರಿಂದ ಮಂದಿರ ರೂಪ ತಾಳೋದಕ್ಕೆ ಅಸಾಧ್ಯವಾಗಿತ್ತು. ಒಂದೊಂದೇ ಹೆಜ್ಜೆ ಇರಿಸಿದ ಮೇಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಬಂದ ಮೇಲೆ ಸಾಕಷ್ಟು ಪರಿವರ್ತನೆ ಆಯಿತು.
ಈಗ ರಾಮನ ಜನ್ಮಸ್ಥಾನದಲ್ಲಿ ಭವ್ಯ ರಾಮ ಮಂದಿರ ನಿರ್ಮಾಣವಾಗಿದೆ. ಆದ್ರೆ ಐನೂರು ವರ್ಷಗಳವರೆಗೂ ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆಗೆ ಕಾಯಬೇಕಾಯಿತು. ಇದಕ್ಕಾಗಿ ಎಎಸ್ಐ ತಂಡವು ಹಲವು ಪುರಾತತ್ವ ಸರ್ವೆಗಳನ್ನು ನಡೆಸಿತ್ತು. ಇದರಿಂದಾಗಿ ಹಲವು ಸತ್ಯ ಸಂಗತಿಗಳು ಹೊರಬಂದ್ವು. ಆದ್ರೆ ಅಯೋಧ್ಯೆಯಲ್ಲಿನ ಮೊದಲ ಪುರಾತತ್ವ ಸರ್ವೆ ಸಾವಿರದ ಎಂಟುನೂರ ಅರವತ್ತೆರಡು ಅರವತ್ಮೂರರಲ್ಲೇ ನಡೆದಿತ್ತು.
ಕೋರ್ಟ್ನಲ್ಲಿ ಶ್ರೀರಾಮ ಮಂದಿರ ಲಡಾಯಿ ನೂರ ಮೂವತ್ತೇಳು ವರ್ಷದ ಹಿಂದೆ ಆರಂಭವಾಗಿತ್ತು. ಮೊದಲ ಬಾರಿಗೆ ಜನವರಿ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತರಲ್ಲೇ ಫೈಜಾಬಾದ್ ಜಿಲ್ಲಾ ಕೋರ್ಟ್ನಲ್ಲಿ ಮನವಿ ಸಲ್ಲಿಸಲಾಗಿತ್ತು. ನಿರ್ಮೋಹಿ ಅಖಾಡಿಯ ರಘುಬರ್ ದಾಸ್ ಈ ಮನವಿ ದಾಖಲಿಸಿದ್ದರು. ಇದೇ ಶ್ರೀರಾಮನ ಜನ್ಮಸ್ಥಾನ ಅಂತ ವಾದಿಸಿದ್ದರು. ಆದರೆ ಜಡ್ಜ್ ಪಂಡಿತ ಹರಿಕಿಶನ್ ಮನವಿ ತಿರಸ್ಕರಿಸಿದ್ದರು. ಮುಂದೆ ಈ ಸಂಘರ್ಷ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಅಂಗಳಕ್ಕೆ ಬಂದು ತಲುಪಿತು. ಮುಂದೇನಾಯಿತು ಅದೆಲ್ಲವೂ ನಿಮ್ಮ ಮುಂದಿದೆ. ಈಗ ರಾಮ ಜನ್ಮಸ್ಥಾನದಲ್ಲೇ ಭವ್ಯ ಮಂದಿರ ನಿರ್ಮಾಣವಾಗಿದೆ.
ಪ್ರಭು ಶ್ರೀರಾಮ ಮಂದಿರದ ತ್ರೀ ಡಿ ದರ್ಶನವನ್ನ ನೀವು ಮಾಡಿದ್ದೀರಿ. ನಾವೀಗ ಅತಿ ರೋಚಕ ಮಾಹಿತಿಯನ್ನ ತಿಳಿಸ್ತೇವೆ ಕೇಳಿ. ರಾಮನ ಜನ್ಮಸ್ಥಾನದಲ್ಲಿ ವರ್ಷಗಳವರೆಗೂ ಸಂಘರ್ಷ ಜಾರಿಯಲ್ಲಿತ್ತು. ಆದ್ರೆ ನಿಮಗ್ ಗೊತ್ತಾ, ಮೊದಲ ಬಾರಿಗೆ ಸಾವಿರದ ಎಂಟುನೂರ ಐವತ್ತೆಂಟರಲ್ಲೇ ನಿಹಂಗ್ ಫಕೀರ್ ಸಿಂಗ್ ಈ ಸಂಘರ್ಷವನ್ನ ಎದುರಿಸಿದ್ರು. ವಿವಾದಿತ ಕಟ್ಟಡದ ಮೇಲೆ ಶಾನ್ ಸಾಹಿಬ್ ಸ್ಥಾಪಿಸಿದ್ರು. ನವೆಂಬರ್ ಹದಿನೆಂಟು ಸಾವಿರದ ಎಂಟುನೂರ ಐವತ್ತೆಂಟರಲ್ಲೇ ನಿಹಂಗ್ ಫಕೀರ್ ಸಿಂಗ್ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿತ್ತು.
ನನ್ನ ಸಹೋದ್ಯೋಗಿ ಶಕುಂತಲಾಗೆ ಧನ್ಯವಾದ. ಇನ್ನೊಬ್ಬ ಸಹೋದ್ಯೋಗಿ ಮಧುಶ್ರೀ ಕೂಡ ನಮಗೆ ಸಾಥ್ ಕೊಟ್ಟಿದ್ದಾರೆ.
ಸುಕನ್ಯಾ ಅವರಿಂದಾಗಿ ರಾಮನ ತ್ರೀ ಡಿ ದರ್ಶನ ಭಾಗ್ಯ ಸಿಕ್ತು. ಇದರಿಂದಾಗಿ ವೀಕ್ಷಕರಿಗೆ ರೋಚಕ ಮಾಹಿತಿ ತೋರಿಸಲು ಸಾಧ್ಯವಾಯಿತು. ಸಾವಿರದ ಎಂಟುನೂರ ಎಂಬತ್ತಾರರಲ್ಲೇ ಆಂಗ್ಲರ ನ್ಯಾಯಾಲಯದಲ್ಲಿ ಮನವಿ ಮಾಡಲಾಗಿತ್ತು. ರಘುಬರ್ ದಾಸ್ ಈ ಮನವಿ ಸಲ್ಲಿಸಿದ್ರು. ಜಡ್ಜ್ ಕರ್ನಲ್ ಚಾಮಿಯಾರ್ ವಾದ ಆಲಿಸಿದ್ರು. ಹಿಂದೂಗಳ ಸ್ಥಾನದಲ್ಲಿ ಮಸೀದಿ ನಿರ್ಮಿಸಲಾಗಿದೆ ಅಂತ ಜಡ್ಜ್ ಹೇಳಿದ್ರು. ಆದ್ರೆ ಇತಿಹಾಸದಲ್ಲಾದ ತಪ್ಪು ಸರಿಪಡಿಸಲು ಸಾಕಷ್ಟು ಸಮಯ ಹಿಡಿತು. ಆದ್ರೆ ಈಗ ಶುಭ ಗಳಿಗೆ ಬಂದಿದೆ. ರಾಮಲಲ್ಲಾ ಮತ್ತೆ ಬಂದಿದ್ದಾನೆ.
ನೂರಾರು ವರುಷ ಕಾಯುವಿಕೆ ಕೊನೆಯಾಗಿದೆ. ಐನೂರು ವರ್ಷದ ಬಳಿಕ ಶ್ರೀರಾಮ ಮಂದಿರ ಜನ್ಮಸ್ಥಳ ಭಾರತ ದೇಶದ ತೀರ್ಥಕ್ಷೇತ್ರವಾಗ್ತಿದೆ. ಶ್ರೀರಾಮನ ವೈಭವ ಮತ್ತೆ ಅಯೋಧ್ಯೆಯಲ್ಲಿ ಮರುಕಳಿಸಿದೆ. ಇನ್ನೇನಿದ್ರು ರಾಮ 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 ಅನ್ನೋ ಈ ರಾಮನಾಮ ಒಂದೇ. ಜೈ ಶ್ರೀರಾಮ್, ಜೈ ಶ್ರೀರಾಮ್.